ನಮಸ್ಕಾರ ಫ್ರೆಂಡ್ಸ್, Sahana Voice Kannada ಚಾನೆಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಕುಂಭರಾಶಿಯವರಿಗೆ ದೇವರು ಕೊಟ್ಟ ಗುಪ್ತ ಶಕ್ತಿ ಯಾವುದು ಅನ್ನೋದನ್ನು ನೋಡೋಣ. ಕುಂಭರಾಶಿಯವರೇ, ನೀವು ಸಾಮಾನ್ಯರಲ್ಲ. ನಿಮ್ಮ ಒಳಗೆ ದೇವರು ಒಂದು ರಹಸ್ಯ ಶಕ್ತಿಯನ್ನು ಇಟ್ಟುಕೊಂಡಿದ್ದಾನೆ. ನೀವು ನಿಮ್ಮನ್ನೇ ಕಡಿಮೆ ಅಂದ್ಕೊಂಡಿರಬಹುದು, ಆದರೆ ನಿಮ್ಮ ಮೌನವೇ ನಿಮ್ಮ ಅತಿ ದೊಡ್ಡ ಶಕ್ತಿ. ಕುಂಭರಾಶಿಯವರಿಗೆ ದೇವರು ಕೊಟ್ಟ ಮೊದಲ ಗುಪ್ತ ಶಕ್ತಿ ಅಂದರೆ ಜನರ ಮನಸ್ಸನ್ನು ಓದುವ ಶಕ್ತಿ. ಯಾರು ಏನೇ ಹೇಳದೇ ಇದ್ದರೂ ಅವರ ಒಳಗೇನೆ ನಡೆಯುತ್ತಿದೆಯೋ ನಿಮ್ಮ ಮನಸ್ಸಿಗೆ ತಾನೇ ಗೊತ್ತಾಗಿ ಬಿಡುತ್ತೆ. ಅದಕ್ಕೆ ನಿಮಗೆ ಕೆಲವರ ಜೊತೆ ಇರೋದಕ್ಕೆ ಮನಸ್ಸು ಒಪ್ಪೋದಿಲ್ಲ. ಇದು ಸಂಶಯ ಅಲ್ಲ, ಇದು ದೇವರು ಕೊಟ್ಟಂತಹ ಎಚ್ಚರಿಕೆ. ಎರಡನೇ ರಹಸ್ಯ ಶಕ್ತಿ. ಕುಂಭರಾಶಿಯವರಿಗೆ ಇರುವ ಇನ್ನೊಂದು ಅದ್ಭುತ ಶಕ್ತಿ ಅಂದರೆ ಭವಿಷ್ಯದ ಸುಳಿವುಗಳನ್ನು ಮೊದಲೇ ಅರಿಯುವ ಸಾಮರ್ಥ್ಯ. ಒಂದು ನಿರ್ಧಾರ ತೆಗೆದುಕೊಳ್ಳೋ ಮುಂಚೆ ನಿಮ್ಮ ಮನಸ್ಸು ಒಳಗಿನಿಂದಲೇ ಹೇಳುತ್ತೆ, ಇದು ಸರಿ ಅಥವಾ ಇದು ತಪ್ಪು ಅಂತ. ಅದನ್ನು ನೀವೇ ಕೆಲವೊಮ್ಮೆ ನಿರ್ಲಕ್ಷ್ಯ ಮಾಡ್ತೀರಾ, ಆಗಲೇ ಸಮಸ್ಯೆ ಶುರು ಆಗೋದು. ನಿಮ್ಮ ಇಂಟ್ಯೂಷನ್ನು ನಂಬಿದ್ರೆ ಜೀವನದಲ್ಲಿ ದೊಡ್ಡ ತಪ್ಪುಗಳು ಆಗೋದಿಲ್ಲ. ಮೂರನೇ ಗುಪ್ತಶಕ್ತಿ, ಇದು ಎಲ್ರಿಗೂ ಇಲ್ಲ. ಕುಂಭರಾಶಿಯವರಿಗೆ ದೇವರು ಕೊಟ್ಟ ಅತ್ಯಂತ ಅಪರೂಪದ ಶಕ್ತಿ ಅಂದರೆ ಒಂಟಿಯಾಗಿದ್ದರೂ ಬಲವಾಗಿರುವ ಶಕ್ತಿ. ನೀವು ಒಂಟಿಯಾಗಿದ್ದಾಗ ಕುಗ್ಗೋದಿಲ್ಲ, ನೀವು ನಿಮ್ಮನ್ನೇ ಮತ್ತೆ ಕಟ್ಟಿಕೊಳ್ತೀರ. ಇತರರು ಒಂಟಿತನದಲ್ಲಿ ಸೋಲ್ತಾರೆ, ಆದರೆ ಕುಂಭರಾಶಿಯವರು ಒಂಟಿತನದಲ್ಲೇ ಶಕ್ತಿಶಾಲಿಗಳಾಗ್ತಾರೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಒಮ್ಮೆ ಕೆಳಗೆ ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಶಕ್ತಿ ನಿಮಗಿರುತ್ತದೆ. ನಾಲ್ಕನೇ ರಹಸ್ಯ ಶಕ್ತಿ. ಕುಂಭರಾಶಿಯವರು ಯಾರಿಗೂ ತಮ್ಮ ನೋವನ್ನು ಸುಲಭವಾಗಿ ತೋರಿಸೋದಿಲ್ಲ. ಆದರೆ ದೇವರು ನಿಮಗೆ ಕೊಟ್ಟ ಶಕ್ತಿ ಏನ್ ಗೊತ್ತಾ? ನೋವನ್ನೇ ಜ್ಞಾನವಾಗಿ ಬದಲಾಯಿಸುವ ಶಕ್ತಿ. ನಿಮಗೆ ಆಗಿರುವ ಕಷ್ಟಗಳು ನಿಮ್ಮನ್ನು ದುರ್ಬಲ ಮಾಡಲ್ಲ, ಅವು ನಿಮ್ಮನ್ನು ಬುದ್ಧಿವಂತನಾಗಿಸುತ್ತದೆ. ಅದಕ್ಕೆ ಕುಂಭರಾಶಿಯವರು ಕಷ್ಟದ ನಂತರ ಇನ್ನಷ್ಟು ಪಕ್ವರಾಗಿರ್ತಾರೆ. 2026ರಲ್ಲಿ ಈ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ? 2026 ಕುಂಭರಾಶಿಯವರಿಗೆ ಒಂದು ತಿರುವಿನ ವರ್ಷ. ನೀವು ಮೌನವಾಗಿ ಇದ್ದು ನೋಡ್ತಿದ್ದಕ್ಕೆ ದೇವರು ಈಗ ಉತ್ತರ ಕೊಡ್ತಾನೆ. ನಿಮ್ಮ ಶಕ್ತಿಯನ್ನು ನಂಬಿದವರಿಗೆ ಅವಕಾಶ, ನಿಮ್ಮನ್ನು ಲಘುವಾಗಿ ನೋಡಿದವರಿಗೆ ಪಾಠ, ನಿಮ್ಮ ಮೌಲ್ಯವನ್ನು ಅರಿಯುವ ಸಮಯ. ಆದರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಿಮ್ಮ ಗುಪ್ತ ಶಕ್ತಿ ಎಲ್ರಿಗೂ ತೋರಿಸಬೇಡಿ. ಕೆಲವರು ಅದನ್ನು ಬಳಸಿಕೊಳ್ಳುತ್ತಾರೆ, ಕೆಲವರು ಅದನ್ನು ಭಯಪಡುತ್ತಾರೆ. ಕುಂಭರಾಶಿಯವರೇ, ನೀವು ಶಾಂತವಾಗಿದ್ದೀರಿ ಅಂದರೆ ನಿಮ್ಮ ದುರ್ಬಲ ಅಂತ ಅರ್ಥ ಅಲ್ಲ. ನೀವು ಶಾಂತವಾಗಿದ್ದೀರಿ ಅಂದರೆ ಒಳಗೆ ಬಿರುಗಾಳಿ ನಿಯಂತ್ರಣದಲ್ಲಿ ಇದೆ ಅರ್ಥ. ನಿಮ್ಮ ಶಕ್ತಿಯನ್ನು ನಂಬಿ, ದೇವರು ನಿಮ್ಮ ಜೊತೆಯಲ್ಲೇ ಇದ್ದಾನೆ. ಕುಂಭರಾಶಿಯವರೇ, ನೀವು ದೇವರ ಆಯ್ಕೆ ಮಾಡಿದ ಕೆಲವರಲ್ಲಿ ಒಬ್ಬರು.
ನಿಮಗೆ ಬುದ್ಧಿ ಇದೆ, ಭಾವನೆ ಇದೆ, ಮನದೊಳಗೆ ಶಕ್ತಿ ಇದೆ. ಆದರೆ ಒಂದು ಚಿಕ್ಕ ತಪ್ಪು ನಿಮ್ಮ ಜೀವನವನ್ನು ಹಿಂದಕ್ಕೆ ಎಳೆಯಬಹುದು. ಇಂದು ನಾನು ಹೇಳೋದು ನಿಮ್ಮ ಶಕ್ತಿಯನ್ನು ಹೆಚ್ಚಿಸೋ ಮಾತಲ್ಲ, ನಿಮ್ಮ ಜೀವನವನ್ನು ರಕ್ಷಿಸೋ ಸತ್ಯ. ಕುಂಭರಾಶಿಯವರು ಮಾಡಬಾರದ ಒಂದೇ ಒಂದು ದೊಡ್ಡ ತಪ್ಪು. ಕುಂಭರಾಶಿಯವರು ಜೀವನದಲ್ಲಿ ಅತಿಯಾದ ನಂಬಿಕೆ ಇಡುವುದು ಇದೇ ನಿಮ್ಮ ಅತಿ ದೊಡ್ಡ ತಪ್ಪು. ನೀವು ಎಲ್ಲರಲ್ಲೂ ಒಳ್ಳೆಯದು ಹುಡುಕ್ತೀರಾ, ಆದರೆ ಎಲ್ಲರೂ ಒಳ್ಳೆಯವರಲ್ಲ. ನಿಮ್ಮ ಮೌನ, ನಿಮ್ಮ ಸರಳತೆ, ನಿಮ್ಮ ಸಹನೆ ಇವೆಲ್ಲವನ್ನು ಕೆಲವರು ದುರ್ಬಲತೆ ಅಂತ ಅರ್ಥ ಮಾಡ್ಕೊಳ್ತಾರೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಪದೇ ಪದೇ ನಿರಾಶೆ ಬರೋದು. ಈ ತಪ್ಪು ಏಕೆ ಆಗುತ್ತೆ? ಕುಂಭರಾಶಿಯವರಿಗೆ ದೇವರು ಕೊಟ್ಟ ಗುಪ್ತ ಶಕ್ತಿ ಏನು ಗೊತ್ತಾ? ಎಲ್ಲರನ್ನೂ ಅರ್ಥ ಮಾಡ್ಕೊಳ್ಳೋ ಮನಸ್ಸು. ಆದರೆ ಅದೇ ಶಕ್ತಿ ತಪ್ಪು ಕೈಗಳಲ್ಲಿ ಬೀಳಿದ್ರೆ ನಿಮ್ಮ ಜೀವನಕ್ಕೆ ಭಾರವಾಗಿ ಬಿಡುತ್ತೆ. ನೀವು ಅವರು ಬದಲಾಗ್ತಾರೆ ಅಂತ ಕಾಯ್ತೀರಾ, ಆದರೆ ಕೆಲವರು ಬದಲಾಗೋದಿಲ್ಲ. ಅವರು ನಿಮ್ಮನ್ನು ಬಳಸಿಕೊಳ್ತಾರೆ. ಈ ತಪ್ಪಿನ ಪರಿಣಾಮ, ಈ ಒಂದು ತಪ್ಪಿನಿಂದ ಕುಂಭರಾಶಿಯವರಿಗೆ ಆಗುವಂತಹ ನಷ್ಟಗಳು ಯಾವುದು ಅಂದರೆ, ಮನಸ್ಸಿನ ಶಾಂತಿ ಕಳೆದು ಹೋಗುತ್ತೆ, ನಿಮ್ಮ ಮೌಲ್ಯ ಕಡಿಮೆ ಆಗುತ್ತೆ, ನಿಮ್ಮ ಶಕ್ತಿ ಬೇರೆ ಯಾರಿಗೋ ಹೋಗಿಬಿಡುತ್ತೆ, ನೀವು ಒಂಟಿಯಾಗಿರ್ತೀರಾ, ಅರ್ಥ ಮಾಡ್ಕೊಳ್ಳೋರು ಕಡಿಮೆ ಆಗ್ತಾರೆ. ಇದು ನಿಮ್ಮ ತಪ್ಪಲ್ಲ, ಆದರೆ ಇದನ್ನು ಮುಂದುವರಿಸಿದರೆ ನಷ್ಟ ನಿಮ್ಮದೇ. ಅದಕ್ಕೆ ಪರಿಹಾರ ಏನು ಅಂತ ನೋಡೋದಾದರೆ, ಕುಂಭರಾಶಿಯವರೇ, ನೀವು ಹೃದಯದಿಂದ ಒಳ್ಳೆಯವರಾಗಿರಿ, ಆದರೆ ಕಣ್ಣು ಮುಚ್ಚಿಕೊಂಡು ನಂಬಬೇಡಿ. ಎಲ್ರಿಗೂ ನಿಮ್ಮ ಶಕ್ತಿಯನ್ನು ತೋರಿಸಬೇಡಿ, ಎಲ್ರಿಗೂ ನಿಮ್ಮ ಯೋಜನೆಯನ್ನು ಹೇಳಬೇಡಿ, ಎಲ್ರಿಗೂ ನಿಮ್ಮ ನೋವು ಹಂಚಿಕೊಳ್ಬೇಡಿ. ನಿಮ್ಮ ಮೌನವೇ ನಿಮ್ಮ ರಕ್ಷಣೆ. 2026ಕ್ಕೆ ಸಂದೇಶ. 2026ರಲ್ಲಿ ಕುಂಭರಾಶಿಯವರು ಜನರನ್ನು ಕಳೆದುಕೊಳ್ಳೋದಿಲ್ಲ, ತಪ್ಪು ಜನರನ್ನು ಕೈ ಬಿಡ್ತೀರ. ಅದೇ ನಿಮ್ಮ ಗೆಲುವಿನ ಆರಂಭ. ನೀವು ಮೌಲ್ಯ ಕೊಟ್ಟವರಿಗೆ ದೇವರು ಮೌಲ್ಯ ವಾಪಸ್ ಕೊಡ್ತಾನೆ. ಕುಂಭರಾಶಿಯವರೇ, ನಿಮ್ಮ ಶಕ್ತಿ ಅಪರೂಪ, ಆದರೆ ಈ ಶಕ್ತಿಯನ್ನು ತಪ್ಪು ಜನರಿಗೆ ಕೊಟ್ಟರೆ ನೀವು ನಿಮ್ಮನ್ನೇ ಕಳೆದುಕೊಳ್ತೀರ. ಒಳ್ಳೆಯವರಾಗಿರಿ, ಆದರೆ ಎಲ್ರಿಗೂ ಅಲ್ಲ. ನಿಮ್ಮ ಶಾಂತಿ, ನಿಮ್ಮ ಸಮಯ, ನಿಮ್ಮ ಶಕ್ತಿ ಈ.